ಆ ಒಂದು ಹಂತದಲ್ಲಿ ಅವ್ರ ಜೊತೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಾವು ಮಾತಾಡಿದ್ ಕೂತ್ಕೊಂಡಿದ್ವಿ ಅನ್ನೋದು ಬಿಟ್ಟರೆ ಇನ್ಯಾವುದು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದಿಲ್ವಲ್ಲ, ಬರೀ ರೆಕಾರ್ಡಿಂಗ್ ಸ್ಟುಡಿಯೋ ಈ ಥರದ್ದು ಅಷ್ಟೇ. ತುಂಬ ರೇರಾಗೇ ಸಿಗ್ತಾ ಇದ್ದಿದ್ದು. ಬಟ್ ಆ ಬಾಂಡಿಂಗ್ ಅವಾಗಿಂದ ಕನೆಕ್ಟ್ ಆಯಿತು ಅನ್ಕೋತೀನಿ ಗಜಾಯಿಂದ. It went on till ಇದು ಸಾರಥಿ. ಸಾರಥಿ ಸಿನಿಮಾದಲ್ಲಿ ನಾನು 2 ಸಾಂಗ್ಸ್ ಹಾಡಿದ್ದೆ. ಎರಡರಲ್ಲಿ ಯಾವ್ದಾದ್ರು ಒಂದು ಇಟ್ಕೋತೀನಿ ಅಂತ ಹೇಳಿದರು ಹರಿ ಸರ್. ಮುಂಚೆನೇ ಹೇಳಿದರು, ಎರಡರಲ್ಲಿ ಯಾವ್ದಾದ್ರು ಒಂದು ಇರುತ್ತೆ ಡಾಕ್ಟ್ರೆ ಅಂತ. ಓಕೆ ಸರ್ ಅಂತ. ಬಟ್ ಎರಡು ತುಂಬ ಇಷ್ಟ ಆಗಿತ್ತು ನನಗೆ, because ಮನಸ್ಸೇ ಮನಸ್ಸೇ ಬೇರೆ ಥರ ಸಾಂಗ್ ಆ್ಯಂಡ್ ಕಿಟಪ ಕಿಟಪನೇ ಬೇರೆ ಥರ ಸಾಂಗ್. ಅದಾಗಿ ಸಾಂಗ್ ಇದಾಯಿತು, ರಿಲೀಸ್ ಆಯಿತು. ರಿಲೀಸ್ ಆದಾಗ ನೋಡಿದ್ರೆ ಎರಡು ನನ್ನ ಸಾಂಗೇ ಇತ್ತು. ಅದು ಯೂಶಲಿ I don't know ಬೇರೆಯವ್ರಿಗೆ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಆ್ಯಸ್ ಅ ಸಿಂಗರ್ ತುಂಬಾ ಖುಷಿ ಆಗುತ್ತೆ ಅದು. ಒಂದು ಸಿನಿಮಾದಲ್ಲಿ 2 ಸಾಂಗ್ಸ್ ಇಟ್ಕೊಳ್ಳೋ ಇದು ಹೊಟ್ಟೋಗ್ಬಿಟ್ಟಿತ್ತು ಅಷ್ಟೊತ್ತಿಗೆ, ಆ ಕಾಲ ಎಲ್ಲ ಹೊಟ್ಟೋಗಿತ್ತು. ಸೊ ನಾನು ಇಮ್ಮಿಡಿಯೇಟಾಗಿ ಹರಿಕೃಷ್ಣ ಅವ್ರಿಗೆ ಕಾಲ್ ಮಾಡಿದೆ, ಸರ್ 2 ಸಾಂಗ್ ಇಟ್ಕೊಂಡಿದ್ದೀರಾ, thank you so much sir, 2 song ನಂಗೆ ತುಂಬ ಇಷ್ಟ ಆಗಿತ್ತು ಅಂತ. ಸೊ ಅವಾಗ ಅವ್ರು ಹೇಳಿದ್ರು, ಅಯ್ಯೋ ನಮ್ಮದೇನಿಲ್ಲ ಅಮ್ಮ, ನಂದೇ ನಾನು ಸಾಂಗ್ ಮಾಡೋದಷ್ಟೇ. ನಾನು ಕೇಳಿದೆ, ಎರಡೂ ಚೆನ್ನಾಗಿ ಹಾಡಿದ್ರಿ, ಎರಡೂ ಚೆನ್ನಾಗಿದೆ ಅಂದರು. Darshan ಸರು ಮತ್ತು ಇವ್ರದ್ದು ದಿನಕರ್ ಅವ್ರದ್ದು ಡಿಸಿಷನ್ ಅಂತ. ಸೊ ಅವಾಗ ದಿನಕರ್ ಅವ್ರ ನಂಬರ್ ಇತ್ತು ನನ್ನ ಹತ್ರ. ದಿನಕರ್ ಅವ್ರಿಗೆ ಮಾಡಿಬಿಟ್ಟು ತುಂಬ thanks, ಇಲ್ಲಮ್ಮ darshan ಹೇಳಿದ್ದು. ಸೊ ಅವ್ರವ್ರು ಬಟ್ ಒಳ್ಳೇದನ್ನೇ ಯಾರೂ ಹಂಗೆ ತಗೊಳ್ಳಲ್ಲ, ಹೌದು ನಾನೇ ಹೇಳಿದ್ದೆ ಅಂತ. ಬಟ್ ಅವ್ರು 3 ಜನನೂ ಮಾಡಿದರು ಅನ್ನೋದು ನಂಗೆ ತುಂಬಾ ಖುಷಿ ಆಯಿತು. ಅಲ್ಲಿಂದ ಒಂಥರ ಬೇರೆ ಬಾಂಡಿಂಗ್ ಬೆಳೀತು ನನ್ನಲ್ಲಿ ಅಂತ ಹೇಳ್ಬೋದು. ನನ್ನ ಮನೆಗೆ ಹೋಗ್ಬಿಟ್ಟು ನನ್ನ ಹಸ್ಬೆಂಡ್ ಅರುಣ್ಗೂ ಹೇಳಿದೆ, I am very happy that they kept the both ಅಂತ. ಸೊ ಅದಕ್ಕೆ ಕಾರಣ ಅವ್ರು 3 ಜನ ಇರ್ಬೋದು, ಬಟ್ ಒಬ್ಬ ಹೀರೋ ಆಗಿ ನನಗೆ ಜಾಸ್ತಿ ಅಟ್ಯಾಚ್ ಆದರು ಅವಾಗಿಂದ. ಸೊ ಅಲ್ಲಿಂದ ಇದ್ದಿದ್ದು ಒಂಥರ ಈ ಅಣ್ಣ ಅನ್ನೋ ಒಂದು ಫೀಲು ಶುರುವಾಗಿತ್ತು. ಅದಾಗಿ ಅವ್ರದ್ದು ಬರ್ಡೇ ಬಂತು ಫೆಬ್ 16ಗೆ. ನಂದೊಂದು ಶೋ ಇತ್ತು ಇಂಜಿನಿಯರಿಂಗ್ ಕಾಲೇಜಲ್ಲಿ, ಅವ್ರ ಮನೆ ಹತ್ರನೇ ಇರೋಂಥ ಇಂಜಿನಿಯರಿಂಗ್ ಕಾಲೇಜು ಅಲ್ಲಿತ್ತು. ಸೊ ಅಲ್ಲಿ ನನ್ನ ಶೋ ಮುಗಿಸ್ಕೊಂಡು I think 10:30 ಆಗಿತ್ತು, 10:30 10:45 ಆಗಿತ್ತು. ಅದು ಅವ್ರ ಮನೆ ರೋಡಲ್ಲೇ ಇರೋದು, ಮೇಲ್ಗೆ ಕಾಲೇಜು ಹಿಲ್ ವ್ಯೂ ಸ್ಕೂಲೆಲ್ಲ ಇದೆಯಲ್ಲ, ಆ ಕಾಲೇಜ್ಗೆ ಹೋಗಿದ್ವಿ. ಸೊ ಕಾಲೇಜ್ ಪ್ರೋಗ್ರಾಮು ನಂದು ಬ್ಯಾಂಡ್ನೆಲ್ಲ ಕಳಿಸಿ ನಾನು ಬರೋದು ಒಂದು 10-15 ನಿಮಿಷ ಆಯಿತು, ಒಂದು 10:45 ಆಗಿತ್ತು. ನಾನು ಬರ್ತಾ ಏನು ಮಾಡಿದೆ, ಜಸ್ಟ್ ನಾನು ವಿಜಯಲಕ್ಷ್ಮಿಗೆ ಮೆಸೇಜ್ ಮಾಡಿದೆ, ಕನ್ವೆ ಮೈ ವಿಶಸ್ ಹಿಂಗೆ. ಅದೇ ಫಸ್ಟ್ ಬರ್ಡೇ, ಅದಕ್ಕೆ ಮುಂಚೆಲ್ಲ ನಾನು ಬರ್ಡೇಗೆಲ್ಲ ಹೋಗ್ತಾ ಇಲ್ಲ, ಏನಿಲ್ಲ. ಆವಾಗ ಅವರು ಹೇಳಿದ್ದಾರೆ ಅನಿಸುತ್ತೆ. ನಾನು ಅವ್ರ ಮನೆ ಕ್ರಾಸ್ ಮಾಡಿದೆ, ಅದೇ ನಿಮ್ಗೆ ಗೊತ್ತು ಅಲ್ಲೆಲ್ಲ ಕೇಕು ಅದು ಇದು ಎಲ್ಲ ಫುಲ್ ಇತ್ತು, ಫುಲ್ಲೆಲ್ಲ ಬ್ಯಾರಿಕೇಡ್ಸ್ ಎಲ್ಲ ಇತ್ತು. ಬಟ್ ನೋಬಡಿ ವಾಸ್ there, ಎಲ್ಲ ಹೊರ್ಟೋಗಿದ್ರು ರಾತ್ರಿ.
ಸೊ ಅವಳು ನನಗೆ ಇಮಿಡಿಯೇಟ್ ಕಾಲ್ ಮಾಡಿದ್ಲು. ಕಾಲ್ ಮಾಡೋಷ್ಟ್ರಲ್ಲಿ ನಾನು ರಾಜರಾಜೇಶ್ವರಿ ಇದ್ರ ಥರ ತನಕ ಬಂದುಬಿಟ್ಟಿದ್ದೆ. ಈ ಎಲ್ಲಿದೆಯಾ, ಇಮಿಡಿಯೇಟ್ ಬಂದುಬಿಡು ಮನೆಗೆ ಬಾ ಅಂತ. ಸೊ ಹೋಗಿದ್ದು ಮನೆಗೆ ಹೋದೆ. ಅವಾಗ ಎಲ್ಲ ಎಲ್ಲಿ ತುಂಬ ಜನ ಇದ್ದರು. ಅದು ಫಸ್ಟ್ ಬರ್ಡೇ ಅವ್ರದ್ದು. ನಾನು ಹೋಗಿ ವಿಶ್ ಮಾಡಿದ್ದು. ಎಷ್ಟು ಪ್ರೀತಿಯಿಂದ ಎಷ್ಟು ಇದು ಮಾಡ್ಕೊಂಡಿಲ್ಲ, ಇದು ನೀವು ತಿನ್ಬೇಕು, ಇದು ತೊಗೊಳ್ಳಿ, ಇದು ತೊಗೊಳ್ಳಿ, ಇದು ತೊಗೊಳ್ಳಿ, ಇದು ತಿನ್ನಿ, ಇದು ತಿನ್ನಿ ಅಂತ. ಸೊ ಅವತ್ತಿನ ಒಂದು ಬರ್ಡೇದು ಪ್ರತಿ ವರ್ಷ ಒಂಥರ ಹೋಗೋದು ಕಡ್ಡಾಯ ಅನ್ನೋ ಥರ ಆಗೋಯ್ತು ನನಗೆ. ಪ್ರತಿ ವರ್ಷ ಹೋಗ್ತಾಯಿದ್ವಿ, ನನ್ನ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ವಿ, ಹೋಗಿ ವಿಶ್ ಮಾಡ್ತಾಯಿದ್ವಿ. So that's how it started. ಅಲ್ಲಿಂದ ನಾನು ಒಂಥರ ದರ್ಶನಣ್ಣ ದರ್ಶನಣ್ಣ ದರ್ಶನ ಅಂತ ಕರೆಯೋಕ್ಕೆ ಶುರು ಮಾಡಿದ್ದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.